ಹಾ ಬಿಡವ, ನಾನು ಬಾಚ್ಕೊಂಡಿನಿ, ಮತ್ತೆ ಯಾಕೆ ಬಿಚ್ಚಾತಿ ಕೂದ್ಲು? ಭಾರಿ ಚಂದ ಬಾಚ್ಕೊಂಡಿ ಬಿಡವ, ಸಿಕ್ಕೆಲ್ಲ ಹಂಗಂಗ ಇದಾವ. ಎಣ್ಣೆ ಹಚ್ಕೊಂಡಿಲ್ಲ ಬಿಟ್ಟಿಲ್ಲ, ಮ್ಯಾಲ್ ಮ್ಯಾಲ್ ಬಾಚ್ಕೊಂಡು ನೆತ್ತಿ ಮ್ಯಾಗ ಕುದುರೆ ಜುಟ್ ಹಾಕೊಂಡು ಏನ್ ಚಂದ ಕಾಣ್ತೈತಿದ್? ಹರೇದ್ ಹುಡುಗಿ ಆಗಿ ಚಂದಾಗಿ ಜಡೆ ಹಾಕೊಂಡು ಹೂವ ಮುಟ್ಕೊಳ್ಳೋದು ಬಿಟ್ಟು ಬಿಚ್ಚಿದ್ ಹೇಳ್ತೀನಿ. ಬಾಚಾದ್ರೆ ಎಣ್ಣೆ ಹಚ್ಚಬೇಡ ನೋಡು. ಹ್ಞೂ, ಎಣ್ಣೆ ಹಚ್ಕೋಬೇಡವ ನಿನ್ನ ಕೂದ್ಲು ಹಂಗ ಬಿಟ್ಕೊಂಡು ಅಡ್ಡಾಡಿ ಅಡ್ಡಾಡಿ ಕೂದ್ಲು ನೋಡಿ ಹೆಂಗಾಗಿದಾವು. ನಾವು ಚಿಕ್ಕವರಿದ್ದಾಗ ಒಂದಿನ ಎಣ್ಣೆ ಹಚ್ಕೊಳ್ಳೋದು ಬಿಡ್ತಿದ್ದಿಲ್ಲ, ದಿನಾ ಪಚ್ ಪಚ್ ಎಣ್ಣೆ ಹಾಕೊಂಡು ಹೋಗ್ತಿದ್ವಿ ಶಾಲೆಗೆ. ಅಂತದ್ರಾಗ ಇವಾಗಿನ ಮಕ್ಳು ಅದೇನೋ ಫ್ಯಾಷನ್ ಅಂತೆ ಹಿಂಗ ಮಾಡ್ಕೊಂಡನ ಕೂದ್ಲು ಜಲ್ದಿ ಬೆಳ್ಳಗಾಗತ್ತಾವ. ಸರಿ ಬಿಚ್ಚಿದೆ, ಏನೋ ಇದು ರಬ್ಬಲ್ಲ ತೆಗ್ಯಾಕ ಬರತಿಲ್ಲ. ಅದ್ ರಬ್ಬರ್ ಬಿಚ್ಚಾಕ್ ಬರೋದಿಲ್ಲವ, ಅದಕ್ಕ ಹೇಳಿದ್ನಿ. ಇರ್ಲಿ ತಗೋ, ಈಗ ಬಾಚ್ಕೊಂಡಿನಿ ನಾನು. ಈ ಡ್ರೆಸ್ ಒಳಗೆ ಇದ ಸೂಟ್ ಆಕೇತೆ, ಹಂಗ ಹಾಕೋತೀನಿ ತಗೋ ನಾನು ಹೂವ.
ಇರ್ಲಿ ತಗೋಲೆಪ್ಪ, ನೀನ್ ಯಾಕೆ ಅಷ್ಟು ಇದ್ ಮಾಡ್ತೀಯ ಹುಡುಗಿಗೆ? ಶಾಲೆಗೆ ಹೋಗೋದಿಲ್ಲ ಏನಿಲ್ಲ, ಬಾಚ್ಕೊಂಡಿದ್ದಾಳ ಬಿಡು. ನಾಳೆಕಿಗೆ ದಬಾಯಿ ಎಣ್ಣೆ ಹಚ್ಚಿ ಬಾಚುವಂತೆ ಬೇಕಿದ್ರೆ.
ಹ್ಞೂ, ನೀವೀಗ ಅಂದಂದನ ಅಟ್ಟದ ಮೇಲೆ ಇರ್ಸಾತೀರಿ ಈಕೀಗ. ಶಾಲೆಗೆ ಹೋಗುವಾಗ ಎಣ್ಣೆ ಹಚ್ಕೊಂಡು ಹೋಗೋ ಅಂದ್ರೆ ಎಣ್ಣೆ ಎಳಿತೈತೆ, ಫ್ರೆಂಡ್ಸ್ ನಗ್ತಾರಂತ ಎಣ್ಣೆನೇ ಹಚ್ಕೊಂಡು ಹೋಗೋದಿಲ್ಲ ಅಂತದ್ರಾಗ ನೀವು ಬೇರೆ ಸಲಿಗೆ ಕೊಟ್ರೆ ಮುಗೀತು, ತಲೆ ಮೇಲೆ ಹತ್ತಿ ಕುಂದಿರ್ತಾಳ ನೋಡ್ರಿ. ಅದ್ ಬಸ್ತಲ್ಲಿ ಇಟ್ಕೋರಿ ಈಗಿಂದ.
ಹತ್ತಿದ್ರ ಹತ್ಲಿ ಬಿಡು, ನಾನೇನ್ ಬ್ಯಾಡ ಅಂದಿ ನಿನಗೆ? ಬಾಚ್ಕೊಂಡಿದ್ದಾಳೆ, ನಾಳೆ ಗಿಳಕಿಗೆ ಬಾಚ್ಕೊಂತೆ ಬಿಡು, ದಬಾಯಿ ಎಣ್ಣೆ ಹಚ್ಚಿ ಅಂದಿ.
ಗಪ್ಪಿರಿ, ನಿಮ್ಗೆ ಗೊತ್ತಾಗಲ್ಲ. ನೆತ್ತಿಗೆ ಎಣ್ಣೆ ಬೀಳ್ಬೇಕು ಅಂದ್ರೆ ತಂಪಿರ್ತೈತೆ. ಇವ್ರು ಒಣಾದ್ ಬಿಟ್ಕೊಂಡು ಅಡ್ಡಾಡ್ತಾರೆ, ಮತ್ತು ಕಣ್ಣು ನೋವು ತಲೆನೋವು ಯಾಕೆ ಬರಲ್ಲ ಹೇಳ್ರಿ. ಆತಾತಡ್ರಿ, ಬಾಸ್ತೀನಿ ಏನಾಗಲ್ಲ. ಈ ಕಡೆ ಸರ್ಗವ. ಹಾ ಅವ್ವ, ಅಯ್ಯಯ್ಯಯ್ಯ, ಏನಾತ? ಕೂದ್ಲಾಕ ಅಷ್ಟು ಎಳೆಯತಿ? ಎಲ್ಲಿ ಎಳೆಯತೀನಿ? ಇನ್ನ ಬಾಚ ಇಲ್ಲ ನಾನು ಕೂದ್ಲಾಗ. ಹಂಗ ಬಾಚಣಿಗೆ ಸಿಕ್ಸಿಟ್ಟೇನಿ, ಏನ್ ಏನಾಗಿದಾವ ನೋಡೋಣಂತೆ ಹಂಗ ನೋಡಾತಿದ್ನಿ. ನೋಡಿ ಇಲ್ಲಿ ಬಾಚಣಿಕೆ ಆದ್ರ ನೋಡಿ ಎಲ್ಲ ಐತಿ ನಿನ್ ತಲೆ ಮ್ಯಾಗ. ಹ್ಞೂ ಆ ತಗೋವ, ಕನ್ನಡಿ ಮುಂದೆ ನಿಂತ್ಕೊಂಡೆ ನೋಡೋಗ ಎಷ್ಟು ಚಂದ ಕಾಣತೆ ಅಂತೆ. ಹಿಂಗ್ ಜಡೆ ಹಾಕೊಂಡೆ ಉದ್ದ ಜಡೆ ಆಗ್ತೈತೆ, ಎಷ್ಟು ಉದ್ದ ಅದನ್ನು ಹೋಗೋಗಿ ಮ್ಯಾಲಕ್ಕ ಹಾಕೋತಾಳ ಕುದುರೆ ಜುಟ್ಟು. ಅದು ಏನು ಚಂದ ಕಾಣ್ತೈತೆ ಅದು. ಈಗ ನೋಡೋ ಕನ್ನಡಿಯಾಗ ಕುದುರೆ ಜುಟ್ಟು ಅಲ್ಲ ಅದು, ನೋಡಾಕೇನೋ ಹಂಗ ಕಾಣಿಸ್ತಾವ, ಅದೇನು ಚಂದ ಕಾಣಲ್ಲ. ಚಂದಾಗಿ ಇನ್ ಮುಂದೆ ಜಡೆ ಹಾಕೊಂಡು ಹೋಗೋದ್ ಕಲ್ಲಿ ನೋಡು, ಎಣ್ಣೆ ಹಚ್ಕೊಂಡು ಎಷ್ಟು ಶಾಪ್ ಎಷ್ಟು ಚಂದ ಕಾಣತಾವು. ಕರೇ ಕೂದ್ಲಿದಾವು, ಹೋಗೋಗಿ ಎಣ್ಣೆ ಹಚ್ಕೊಳ್ಳೋದೆ ಒಣ ನೆತ್ತಿ ಮಾಡ್ಕೊಂಡು ಬಿಳೇ ಕೂದ್ಲು ಮಾಡ್ಕೋತಾವ. ಆತಾತೆ, ಅಯ್ಯೋ ಎಣ್ಣೆ ಬಾಟಲ್ ಬಾಚಣಿಗೆ ಎಲ್ಲ ಒಳಗಿಟ್ಟು ಬಾ ಹೋಗವ. ಆತ್ ಕೊಡು.
ಮಗಳ, ಹಂಗ ಬರ್ಬೇಕಾದ್ರ ಕುಡಿಯಾಕ ಒಂದ್ ಚಮ್ ನೀರು, ಪಟ್ಟಿ ಪೆನ್ ತಗೊಂಡ್ ಬರವ.
ಹ್ಞೂ ಆಯ್ತಪ್ಪ, ತಗೊಂಡ್ ನೀನು ತಲೆಗೆ ಎಣ್ಣೆ ಹಚ್ಕೊ.
<laughs> ನಂಗೆ ಯಾಕವ್ವ ಮಗಳ ತಲ್ಯಾಗ ಒಂದ್ ಕೂದ್ಲಿಲ್ಲ. ಇರ್ಲಿ ತಗೋ, ಇಡು. ಈಗ ಹಚ್ಕೊಂಡ್ರೆ ಮತ್ತೆ ಹಂಗ ಕಾಣ್ತೈತೆ. ಒಂದ್ ಸ್ವಲ್ಪ ಊರಾಗ ಹೋಗಿ ಬರೋದೈತೆ, ನಾಳೆ ಸಂತೆಗೆ ಹೋಗ್ತೀನಲ್ಲ, ಹಂಗ ಒಂದ್ ಸ್ವಲ್ಪ ಸವರ್ಸ್ಕೊಂಡು ಸ್ನಾನ ಮಾಡಿನ ಹೋಗ್ತೀನಿ, ಇಡು.
ಇರ್ಲಿ ಹಚ್ಕೊಳಪ್ಪ, ನೆತ್ತಿ ತಂಪಿರ್ತೈತೆ. ಹ್ಞೂ, ಈಕೆ ಭಾರಿ ನೆತ್ತಿ ತಂಪಿಗೆ ಇಟ್ಕೊಳಗತ್ತೆ ನಿಮ್ಗೆ ಹೇಳತ್ತಾಳ ನೋಡ್ರಿ. ಬ್ಯಾಡ ಹೋಗವ, ಮತ್ತೆ ಅವ್ರು ಊರಾಗ ಹೋಗಿ ಬರ್ತೀನಿ ಅನ್ನತ್ತಾರೆ, ಮತ್ತೆ ಎಣ್ಣೆ ಹಚ್ಕೊಂಡು ಎಲ್ಲಿ ಹೋಗಕ್ಕೆ ಬರ್ತೈತೆ? ಕೆಲಸ ಇರ್ಬೇಕು. ನಾಳೆ ಹಚ್ಕೋತಾರ ತಗೋ. ಮತ್ತು ನಾಳೆ ಸಂತೆಗೆ ಹೋಗ್ಬೇಕು, ನಾಳೆ ತಲೆ ಸ್ನಾನ ಇವತ್ತು ತಲೆ ಸ್ನಾನ ಅಂದ್ರೆ ನೆಗಡಿ ಆಗಕ್ಕೆ ನೋಡ್ತೈತಿ. ಇಡೋಗ್ ಇಟ್ಟೆ ಒಂದು ಚಮನಾಗ ನೀರು ಮತ್ತು ಪಟ್ಟಿ ಪೆನ್ ತಗೊಂಡ್ ಬಾ. ನೀನ ಅಂದೆ ಅಲ್ಲವ ಕೊಬ್ಬರಿ ಎಣ್ಣೆ ಹಾಕೊಂಡ್ರೆ ತಂಪಿರ್ತೈತಂತೆ. ಹೋಗೋಗ್ ಶಾನೆ ಅದಿ.
ಹ್ಮ್, ಬರೀ ಅವ. ನಾಳೆ ಹಬ್ಬ ಸಂತೆ ಐತೆ, ಏನೇನ್ ತರಬೇಕು ಎಲ್ಲ ಇವತ್ತ ನೆನ್ಪು ಮಾಡಿ ಹೇಳು. ಮತ್ತೆ ಅಂದ ಮೇಲೆ ಅದಿಲ್ಲ ಇದಿಲ್ಲ ಅನ್ಬೇಡ ನೋಡು. ನನ್ನ ಮಗಳು ಬರೆಯತಾಳೆ, ಎಲ್ಲ ಹೇಳು.
ಹ್ಞೂ ಹ್ಞೂ ಆಯ್ತು ರೀ. ಮೈದಾ ಹಿಟ್ಟು 2 ಕೆಜಿ ಬರೆಯವ. 2 ಕೆಜಿ ಮೈದಾ ಹಿಟ್ಟು 2 ಕೆಜಿ. ಹ್ಞೂ ಆತು. ಹ್ಞೂ ಆತು. 2 ಲೀಟರ್ ಎಣ್ಣೆ, ಇದು ಒಳ್ಳೆಣ್ಣೆ 2 ಲೀಟರ್ ಒಳ್ಳೆಣ್ಣೆ. ಗೋಲ್ಡ್ ವಿನ್ನರ್ ಬರೀಲಿ? ಗೋಲ್ಡ್ ವಿನ್ನರ್ ಅದ್ಯಾವ್ದದು? ಯಾವುದೋ ಒಂದು ಬರೆಯವ, ಚಲೋ ಇರೋದು ಸಾಕು. ಅದಾಯ್ತು. ಮತ್ತೇನು? ಹ್ಞೂ, ಏಲಕ್ಕಿ, ಚಕ್ಕೆ, ಲವಂಗ ಇವೆಲ್ಲ ಬೇಕಾಕೈತೆ, ಎಲ್ಲ ಖಾಲಿ ಆಗಕ್ಕೆ ಬಂದಿದ್ದಾವೆ. ಇವು ಒಂದು 10-10 ರೂಪಾಯಿ ಕಟ್ಕೊಂಡು ಬರ್ತಾರೆ, ಅದು ಬರೀ. ಏಲಕ್ಕಿ, ಚಕ್ಕೆ, ಲವಂಗ ಇದಾವ. ಮೆಣಸು? ಹ್ಞೂ ನೋಡವ, ಮೆಣಸ ಮರ್ತಿದ್ನಿ. ಹಾಂ, ಅದೊಂದು ಥರ ಕೇಳಿ. ಮತ್ತೇನು? ಹ್ಞೂ, ಇದು ಬೆಲ್ಲ ಒಂದು 2 ಕೆಜಿ ಬರೀ. 2 ಕೆಜಿ ಬೆಲ್ಲ. ಬೆಲ್ಲ ಆತು. ಹ್ಞೂ, ಕಡಲೆಬೇಳೆ, ಹುರಿಗಡ್ಲೆ, ಅಜ್ವಾನ್ ಕಾಳು. ಹ್ಞೂ ಆತವ. ಮತ್ತು ರಂಗೋಲಿ ಹಿಟ್ಟು, ಅರ್ಶಿನ, ಕುಂಕುಮ. ನೀನು ಬಣ್ಣ ಹಾಕಿ ರಂಗೋಲಿ ಹಾಕಿ ಅಂದ್ರೆ ಅದು ಬಣ್ಣಗಳು ರಂಗೋಲಿ ಬರ್ತೈತೆ ನೋಡಿ. ಹ್ಞೂ, ಅದು ತರಿಸ್ತೆ ಅಂದ್ರೆ ತರಿಸವ, ಹಾಕಾಕ್ ಬರ್ತೈತೆ ಹಬ್ಬದಾಗ. ಅಂಗಳದಾಗ ರಂಗೋಲಿ ಇದ್ರನ ಚಂದ. ಹ್ಞೂ ಆಯ್ತು. ಮತ್ತೆ?
ಲಘು ಲಘು ಹೇಳು, ಎಷ್ಟೊತ್ತು ಮಾಡ್ತಿ? ಸಕ್ಕರೆ, ಚಾ ಪುಡಿ, ಬಟ್ಟೆ ಸೋಪು, ಮೈ ಸೋಪು, ಶಾಂಪೂ, ಸೋಪಿನ ಪುಡಿ, ಹಿಂಗೆ ಹೇಳಿ ಬರೀತಾಳ.
ಏ, ಅಷ್ಟು ಲಘು ಲಘು ಹೇಳಿದ್ರೆ ಹೆಂಗ್ ಬರಿಬೇಕ್ರಿ ಆಕಿ? ಶಾಂಪು ಆಯ್ತು.
ನೋಡಿ ಹೆಂಗ್ ಬರದ್ಲಿ.
ಜಲ್ದಿ ಬರೆಯೋದಾತ. ಅದ್ರ ಮುಂದೆ ಯಾರು ಬರೀತಾರೆ? ಬಟ್ಟೆ ಸೋಪು ಒಂದು ಡಜನ್ ಬರೆಯವ, ಮೈ ಸೋಪು ಅರ್ಧ ಡಜನ್, ಶಾಂಪೂ ಅದೊಂದು ಡಜನ್, ಸಕ್ಕರೆ 1 ಕೆಜಿ, ಚಹಾ ಪುಡಿ ಅದು ಡಬ್ಬಿ ಸಿಗ್ತೈತೆ ಹೇಳಿ, ಅದನ್ನು ತೊಗೊಂಡು ಬರ್ತಾರೆ. ಇದಿಷ್ಟು ಆದರೆ ಉದ್ದಿನಬೇಳೆ 1 ಕೆಜಿ, ಕಡಲೆ ಹಿಟ್ಟು 1 ಕೆಜಿ. ಇದಿಷ್ಟು ಬರೀ ಸಾಕು. ಮತ್ತು ಉಳ್ದಿರೋದೆಲ್ಲ ಐತೆ, ಬೇಕಿದ್ರೆ ಇಲ್ಲೇ ಮರ್ತು ಬಂದ್ರೆ ಅಂಗಡ್ಯಾಗ ತರಿಸಿದ್ರೆ ಆಕೈತಿ.
ಮತ್ತೆ ಯಾಕೆ ಅಂಗಡ್ಯಾಗ ತರಿಸ್ತಿ? ನಾಳೆ ಮಟ ಟೈಮ್ ಐತೆ, ನೋಡ್ ಬರ್ತ್ ಕೊಡು, ತಗೊಂಡ್ ಬರ್ತೀನಿ. ಒಂದ ಹತ್ರಕ್ ಲೆಕ್ಕ ಇರ್ತೈತೆ. ಇದು ಉಪ್ಪಿನ ಪ್ಯಾಕೆಟ್ ಐತೆ? ಉಪ್ಪಿನ ಪ್ಯಾಕೆಟ್ ಒಂದು ದೊಡ್ಡ ಉಪ್ಪಿನ ಪ್ಯಾಕೆಟ್, ಎರಡು ಸಣ್ಣ ಉಪ್ಪಿನ ಪ್ಯಾಕೆಟ್ ಬರೀ ಅವ.
ಉಪ್ಪಿನ ಪ್ಯಾಕೆಟ್ ಆತು. ಸಾಸಿವೆ, ಜೀರಿಗೆ ಇವನು ಬರೆಯವ, ಅವು ಖಾಲಿ ಆಗಕ್ಕೆ ಬಂದಿದ್ದಾವು. ಹ್ಞೂ ಆತವ. ಮತ್ತೆ ಆತ ಒಂದು 2 ಕೆಜಿ ತೊಗರಿ ಬೇಳೆ ಬರೀ, ಮನ್ಯಾಗೆ ನಾವು ಅವು ಅಂದ್ರೆ ಆಗ್ತಾವೆ. 2 ಕೆಜಿ ಬರೀ ಸಾಕು. ಹ್ಞೂ ಆಯ್ತವ. ಮತ್ತೆ ಮತ್ತೆ ಸಾರಿಗೆ ಹಾಕ್ತೀವಲ್ಲ, ಅದ್ರ ಹೆಸರೇನದು? ಕೆಂಪದ ಪಾಕೆಟ್. ಸಾರಿಗೆ ಹಾಕಿದ್ರೆ ಸಾರು ರುಚಿ ಬರ್ತೈತೆ ನೋಡಿ. ಹಾಂ, ಅದೊಂದು ಪಾಕೆಟ್ ಬರೀ. ಹ್ಞೂ ಹ್ಞೂ MTR packet. ಹ್ಞೂ ಹ್ಞೂ MTR ಏನದು? ಹ್ಞೂ, ಅದೊಂದಾದ್ರೆ ಗುಲಾಬ್ ಜಾಮೂನ್ ತಿಂತೀನಿ ನೋಡಿ ನೀನು. ಹ್ಞೂ, ಅದೊಂದು ಪಾಕೆಟ್ ಬರೆಯವ, ಯಾವಾಗಾದ್ರೆ ಮಾಡಕ್ಕೆ ಬರ್ತೈತೆ. ಅದಾದ್ರೆ ಶಾವಿಗೆ ಪಾಕೆಟ್ ಒಂದು ಬರೀ. ಶಾವಿಗೆ ಪಾಕೆಟ್ ಮತ್ತು ಉಪ್ಪಿಟ್ಟು ರವೆ. ಸಾಕು ಬಿಡು, ಮತ್ತು ಭಾಳ ಎಲ್ಲಿ ತಂದು ಮತ್ತು ಹುಳ ಆಗ್ಬಿಡ್ತಾವೆ. ಇಷ್ಟ ಸಾಕು ಈಗ ಸದ್ಯಕ್ಕೆ ರೇಷನ್.
ಮತ್ತಿದು ಗೋಧಿ ಹಿಟ್ಟು, ಬಟಾಣಿ ಕಾಳು, ಹೆಸರು ಕಾಳು, ಮಡಿಕೆ ಕಾಳು ಇವ್ ಯಾವ ಬೇಡ?
ಮಡಿಕೆ ಕಾಳು ಹೆಸರು ಕಾಳು ಹೊಲ್ದಾಗಿಂದನ ಇದಾವಲ್ರಿ. ಬಟಾಣಿ ಒಂದು ಬರಿಯವ, ಬಟಾಣಿ ಕಾಳು ಒಂದು ನೆನಪಿದ್ದಿದ್ದಿಲ್ಲ, ಅದೊಂದು ಅರ್ಧ ಕೆಜಿ ಬರೀ ಸಾಕು. ಅರ್ಧ ಕೆಜಿ ಬಟಾಣಿ ಕಾಳು. ಹ್ಞೂ ಆಯ್ತವ. ಮತ್ತೆ ಹ್ಞೂ ಒಣ ಶುಂಠಿ ಒಂದು ಬರಿಯವ, ಮರ್ತಿದ್ನಿ ನೋಡಿ. ಅದನ್ನು ಬರ್ದು ಇಡೋಕೆ ಸಾಕು. ರಾತ್ರಿಗೆ ಅಡುಗೆ ಮನೆಗೆ ಹೋಗಿ ನೋಡಿ ಬರ್ದು ಕೊಡಕ್ಕೆ ಬರ್ತೈತೆ. ಇನ್ನು ಉಳ್ದಿರೋ ಇವು ಕಾಯಿ, ತರಕಾರಿ, ಹಸಿ ಶುಂಠಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಬರ್ತಾರವ್ರು. ಲಾಸ್ಟ್ ಒಣ ಶುಂಠಿ. ಹ್ಞೂ ಆಯ್ತವ.
ಎಲ್ಲ ಆಯ್ತು ಬರ್ದು?
ಹ್ಞೂ ಎಲ್ಲ ಹೇಳಿ ನೋಡ್ರಿ. ರೇಷನಿಂದಷ್ಟು ತರಕಾರಿ ತರೋದು ನಿಮ್ಗೆ ಬಿಟ್ಟಿದ್ದೆ. ಕಾಯಿ, ಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು, ನಿಂಬೆ ಹಣ್ಣು, ಹಸಿ ಶುಂಠಿ ಇವೆಲ್ಲ ತೊಗೊಂಡು ಬರ್ರಿ, ನೆನಪು ಮಾಡಿ.
ಹ್ಞೂ, ತಗೊಂಡ್ ಬರ್ತೀನಿ ಬಿಡು, ಅದು ಗೊತ್ತೈತೆ. ಅರ್ತಿ ಅದ ಹಾಳೆ ಹರ್ದ್ ಕೊಡವ.
ಈಗ ಯಾಕೆ ತಗೊಂಡು ಇಟ್ಕೋತೀರಿ? ನಾಳೆ ಸಂತೆಗೆ ಹೊರಟ್ರೆ ಹರ್ದು ಕೊಡ್ತಾಳೆ ತಗೊಳ್ರಿ. ಮತ್ತೆ ಈಗ ಇಟ್ಕೊಂಡು ಹೋಗಿ ಊರಾಗ ಬೇರೆ ಹೋಗ್ತೀನಿ ಅನ್ನತ್ತೀರಿ, ಎಲ್ಲಾದ್ರೂ ಕಳ್ದು ಬಂದ್ರೆ ಮತ್ತೆ ಇನ್ನೊಮ್ಮೆ ಬರೆಯೋದಕ್ಕೈತೆ. ಬ್ಯಾಡ ಹೋಗ್ರಿ.
ಹ್ಞೂ ಹ್ಞೂ ಆತ್ ತಗೋ, ನಾ ಒಂದ್ ಸ್ವಲ್ಪ ಊರಾಗ ಹೋಗಿ ಬರ್ತೀನಿ. ದುಡ್ಡು ಬರೋ ಇದಾವ, ಅವನೇನು ಕೊಡ್ತಾನೆ ಏನು ಮಾಡ್ತಾನೆ. ದುಡ್ಡು ಕೊಟ್ರೆ ನಾಳೆಗೆ ಸಂತೆ ಆಕೈತೆ, ಇಲ್ಲ ಅಂದ್ರೆ ರವಿವಾರ ಹೋಗಿ ಬರ್ತೀನಿ.
ಆತ್ ತಗೊಳ್ರಿ. ಅವ್ವ ಅವ್ವ, ಸೈನ್ ಮಾಡಿ ನೋಡೋಣ, ಹೆಂಗ್ ಮಾಡ್ತಿ? ನನಗ್ ಬರಲ್ಲವ, ಕೋಳಿ ಕಾಲು ಗುಬ್ಬಿ ಕಾಲು ಆಗ್ತಾವ ನನ್ನ ಅಕ್ಷರ, ನೀನ ಬರಿ. ಆದ್ರ ಆಗ್ಲಿ ಬಿಡವ್ವ, ಬರೀ ನೋಡೋಣ. ಬರಲ್ಲ ಅಂದ್ರು ಕೇಳಲ್ಲವ ಈ ಹುಡುಗಿ, ಡೊಂಕ್ ಬಡಕ್ ಅಕ್ಷರ ಆಗ್ತಾವ ಬ್ಯಾಡ ಅಂದ್ರು ಮತ್ತೆ ಬರಿ ಬರಿ ಅನ್ನತಾಳ. ಆತಾತೆ ಕೊಡಿಲಿ. ಹ್ಞೂ ಮ ಬರ್ದಿ. ಹ್ಞೂ ಅದು ಮಧ್ಯದ ಸೊನ್ನೆ ಅಷ್ಟ್ಯಾಕೆ ಸಣ್ಣ ಮಾಡತ್ತೇವ, ಸ್ವಲ್ಪ ದೊಡ್ಡದು ಮಾಡ್ಬೇಕು. ಹ್ಞೂ ಜೂ. ಹ್ಞೂ ಸೂಪರ್. ಲಾ ಲಾ ಹಂಗಲ್ಲವ, ಮೊದಲು ಲಾ ಬರ್ದು ಆಮೇಲೆ ಕೆಳಗೆ ಸೊನ್ನೆ ಕೊಡತಿ, ಹಂಗಲ್ಲ. ಈಗ ಒಂದ್ಸಲ ನಾವು ಪೆನ್ ಇಡ್ತೀವಂದ್ರೆ ಲಾ ಹಿಂಗೆ ಬರ್ದು ಆಗೋವರೆಗೂ ಇದು ಮಾಡ್ಬೇಕು. ನಾನು ಕಲ್ಸ್ಕೊಡ್ತೀನಿ ಸುಮ್ಮನೆ ನಿನಗೆ. ಅದಕ್ಕೆ ಹೇಳಿದ್ನವ ಡೊಂಕ್ ಬಿಡಕ್ಕೆ ಅಕ್ಷರ ಆಗ್ತಾವ ಬ್ಯಾಡ ಅಂದ್ರು ಕೇಳತ್ತಿಲ್ಲ. ಹ್ಞೂ ಆತ್ ನೋಡಿ. ಏನಿಲ್ಲ ತಗೋ, ಚಲೋ ಬರ್ದಿ. ಮಧ್ಯದೊಂದು ಸ್ವಲ್ಪ ಸೊನ್ನೆ ದೊಡ್ಡದು ಮಾಡ್ಬೇಕು. ಜೂನು ಚಲೋ ಬರ್ದಿ, ಆದ್ರೆ ತಿದ್ದಿದ್ದಿ. ಅದಾದ್ರೆ ಲಾ ಹಿಂಗೆ ಬರಿಬಾರ್ದವ, ಲಾ ಬರ್ದೆ ಆಮೇಲೆ ಸೊನ್ನೆ ಕೊಡತ್ತೀನಿ ನಿನ್ ಕೆಳಗೆ. ಕೊಡಿಲ್ ತೋರಿಸ್ತೀನಿ ಲಾ ಹೆಂಗೆ ಬರಿಬೇಕಂತ. ನೋಡಿ, ಪೆನ್ ಹಿಂಗೆ ಇಡ್ತೀವಲ್ಲ, ಹಿಂಗೆ ತಗೊಂಡು ಹಿಂಗೆ ಕೆಳಗೆ ತಗೊಂಡು ಹಿಂಗೆ ಮಾಡ್ಬೇಕು ಇಷ್ಟ. ಹ್ಞೂ ಹ್ಞೂ ಹಿಂಗೇನದು? ಹ್ಞೂನವ, ಹಿಂಗೆ ಬರಿಬೇಕು. ಇನ್ನು ಮುಂದೆ ಕಲಿಸ್ತೀನಿ ತಗೋ ನಾನು. ಆತವ, ನನಗೆ ಮನ್ಯಾಗ ಇದ್ದಿದ್ದು ಬ್ಯಾಸರ ಬರತೈತೆ. ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರಲಿ. ಫ್ರೆಂಡ್ ಮನೆಗೆ ಹೋಗಿ? ಹ್ಞೂ ಆತವ, ಹೋಗಿ ಜಲ್ದಿ ಬಾ ಹೋಗಿ. ಮತ್ತೆ ಮನ್ಯಾಗ ಒಬ್ಬಾಕೆ ಯಾಕೆ, ನಿಮ್ಮಪ್ಪನೂ ಊರಾಗ ಹೋಗೈತೆ, ನೀನು ಈ ಕಡೆಗೆ ಹೋದೆ ಅಂದ್ರೆ ಮತ್ತೆ ಮನ್ಯಾಗ ಒಬ್ಬಾಕಿಗೆ ಬೇಸರ ಬರ್ತೈತೆ. ನಾನು ಸ್ವಲ್ಪ ಮುಸ್ರೆ ಇದ ತಿಕ್ಕೋತೀನಿ, ಕೊಡೋದು ಪಟ್ಟಿ ಪೆನ್ ಇಡ್ತೀನಿ.
ಪುಟ್ಟಿ ಗುಂಡ ತಿನ್ನಕ್ ಕಬ್ಬು ತಗೊಂಡ್ ಬರಜ ಅಂದಿದ್ರು, ಈಗ ನೆನ್ಪಾತ್ ನೋಡ್. ಕಬ್ಬು ನೋಡಿ ಬೇಯಿಸಿದಾವಿಲ್ಲ, ಒಂದ್ ಮೂರ್ನಾಲ್ಕು ಕಡ್ಕೊಂಡು ಹೋಗ್ಕಿನ್ ತಡಿ, ತಿಂತಾರ.